ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ ಇದು ಕೇರ್ಗಳಿ ಗ್ರಾಮ ಜೈಪುರ ಹೋಬಳಿ ಈ ಕೇರ್ಗಳಿ ಗ್ರಾಮದಲ್ಲಿ ಸಂಬಂಧಪಟ್ಟಾಗ ಒಂಬತ್ತು ಕುಂಟೆ ಈ ಕೆರೆ ಇರೋದು ಒಂಬತ್ತು ಕುಂಟೆ ಇವತ್ತು ನೋಡಿ ಸಾರ್ವಜನಿಕರು ಈ ನಾಡಿನ ಮತದಾರ ಬಂಧುಗಳು ನೋಡಿ ಒಂಬತ್ತು ಕುಂಟೆ ಇದೆ ಇದು ಒಂದು ಅರ್ಧ ಕುಂಟನೂ ಇಲ್ಲ ಅರ್ಧ ಕುಂಟನು ಇಲ್ದೇ ಈ ರೀತಿ ಒತ್ತುವರಿಗಳು ಮಾಡ್ಕೊಂಡು ಕೆರೆ ಕಟ್ಟೆಗಳನ್ನ ಮುಚ್ಚಿ ಅಭಿವೃದ್ಧಿ ಮಾಡಿದ್ರೆ ನೀವು ಅಭಿವೃದ್ಧಿ ಮಾಡಿ ಏನು ಪ್ರಯೋಜನ ಕೆರೆ ಕಟ್ಟೆಗಳು ಇಲ್ಲ ಅಂದರೆ ನೀವು ಮನೆಗಳ ಮೇಲೆ ಮನೆ ಮನೆ ಮೇಲೆ ಮನೆ ಮನೆ ಮೇಲೆ ಮನೆ ಮನೆ ಕಟ್ಟಿ ಗಾಳಿ ಆಡೋಕ್ಕೆ ಉಸಿರು ಗಾಳಿ ಇಳಿದ ಮೇಲೆ ಪ್ರಾಣಿ ಪಕ್ಷಿಗಳು ಕುಡಿಯಕ್ಕೆ ನೀರು ಮೇಲೆ ನಾವು ಮನ್ಸಿನಾಗ್ ಹುಟ್ಟಿ ಏನು ಪ್ರಯೋಜನ ಇದಕ್ಕೆ ಸಂಬಂಧಪಟ್ಟಂಗೆ ಸುದ್ದಿವನ್ ಚಾನಲಲ್ಲಿ ಕಳೆದ ಇಪ್ಪತ್ತು ದಿನಗಳ ಹಿಂದೆ ಪ್ರಚಾರ ಮಾಡಿದ್ರು ಅವರು ಆ ಸುದ್ದಿಯನ್ನು ನೋಡಿ ನಮ್ಮ ಮೈಸೂರು ಉದ್ಯೋಗ ಕಣ್ಣಿನ ಇರೋ ಬಳಗದಿಂದ ಈ ಉಪ ತಹಸೀಲ್ದಾರ್ ನಿಂಗಪ್ಪನವ್ರಿಗೆ ಮತ್ತೆ ತಹಸೀಲ್ದಾರ್ ಆದಂಥ ಮಹೇಶ್ ಅವ್ರಿಗೆ ನಾವು ಮನವಿ ಮಾಡಿ ಕರೆ ಮಾಡಿದ್ವಿ ಆ ಕರೆಗೆ ಹೂ ಕೊಟ್ಟು ಇವತ್ತು ಕೆರೆಯನ್ನು ಸರ್ವೆ ಮಾಡಿ ಸರ್ಕಾರ ಸರ್ಕಾರದ ಅಧೀನದಲ್ಲಿ ಹೊಸ ಪಡಿಸ್ಕೊಳಕ್ಕೆ ಬರ್ತಾ ಇದ್ದಾರೆ ಏನು ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ತಹಸೀಲ್ದಾರ್ಗೆ ಮೈಸೂರು ಜಿಲ್ಲೆಯಲ್ಲಿ ಎಷ್ಟು ಕೆರೆ ಕಟ್ಟೆಗಳಿವೆ ಅಷ್ಟು ಕೆರೆ ಕಟ್ಟೆಗಳನ್ನ ಅಭಿವೃದ್ಧಿ ಪಡಿಸಬೇಕು ಯಾರೆಲ್ಲ ಅಕ್ರಮಿಸ್ಕೊಂಡಿದ್ದಾರೆ ಅವ್ರಿಗೆ ಮನವಿ ಮಾಡಬೇಕು ಆ ಮನವಿಗೆ ಸ್ಪಂದಿಸ್ಲಿಲ್ಲ ಅಂದರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಂಡು ಕ್ರಿಮಿನಲ್ ಕೇಸ್ ದಾಖಲಿಸೋದ್ರ ಮೂಲಕ ಸರ್ಕಾರಕ್ಕೆ ವಶ ಅಂತ ಆಗ್ರಹಿಸಿದ್ದೇವೆ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ತಹಸೀಲ್ದಾರ್ ಅವರಿಗೆ ನಮ್ಮ ಮೈಸೂರು ದೇವತೆ ಕನ್ನಡಿಗರ ಬಳದಿಂದ ಮೂರು ತಿಂಗಳು ಗಡುವು ಕೊಟ್ಟಿದ್ದಾರೆ ಆ ಮೂರು ತಿಂಗಳಿಗೂ ಮುಂಚೆನೆ ನೋಡಿ ಇನ್ನೂ ಹದಿನೈದು ಇಪ್ಪತ್ತು ದಿವಸ ಕಳೆದಿಲ್ಲ ಆದರೆ ತಾಲ್ದಾರವರು ಮತ್ತೆ ಜಿಲ್ಲಾಧಿಕಾರಿಗಳು ಎಚ್ಚೆತ್ಕೊಂಡು ಎಲ್ಲ ಸರ್ವೆ ಮಾಡೋದಕ್ಕೆ ಮತ್ತೆ ಫೋನ್ ಫೋನ್ ಮಾಡಿ ಸರ್ಕಾರದ ಅಧ್ವಸ್ತ್ ಮಾಡಿಕೋಸ್ಕರ ಸರ್ವೆ ಕಾರ್ಯಕ್ರಮ ಹಮ್ಮಕೊಂಡಿದ್ದಾರೆ ಆದರೆ ನಮ್ಮ ಹೋರಾಟಕ್ಕೆ ಅಧಿಕಾರಿಗಳು ಮನ್ನಣೆ ಕೊಡ್ತಾ ಇದಾರೆ ರಾಜಕಾರಣಿಗಳು ಮನ್ನಣೆ ಕೊಡ್ತಾ ಇದ್ದಾರೆ ಆದರೆ ದುರಂತ ಏನಪ್ಪಾ ಅಂದರೆ ಇವತ್ತು ಮತದಾರ ಪ್ರಭುಗಳೇ ಹೊಂದಾಣಿಕೆ ಆಗ್ತಾ ಇಲ್ಲ ಮತದಾರ ಪ್ರಭುಗಳು ಇಲ್ಲ ಮತ್ತು ಈ ದೇಶದ ಮತದಾರ ಬಂಧುಗಳು ಜಾಗೃತರಾಗ್ತಾ ಇಲ್ಲ ಇವರೇ ಮುಂದೆ ಬರ್ತಾ ಇಲ್ಲ ಅಧಿಕಾರಿಗಳೆಲ್ಲ ಮಾತು ಕೇಳ್ತಾ ಇದಾರೆ ರಾಜಕಾರಣಿಗಳು ಇದಾರೆ ಜನನೇ ಒಗ್ಗಟ್ಟಾಗ್ತಾ ಇಲ್ಲ ಜನ ಮುಂದೆ ಬರ್ತಾ ಇಲ್ಲ ಅಂದ್ರೆ ನಾಳೆ ದಿನ ನಿಮ್ಮ ಮಕ್ಕಳಿಗೆ ನೀವೇ ಶತ್ರುಗಳಾಗ್ತೀರಿ ನಿಮ್ಮ ಮಕ್ಕಳಿಗೆ ನೀವೇ ಮಿತ್ರ ದ್ರೋಹಿಗಳಾಗ್ತೀರಿ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ ಈ ಕೂಡಲೇ ಇಂಥ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಗೆ ನಾವು ಬೆಂಬಲ ಕೊಡಲಿಲ್ಲ ಕೆರೆ ಕಟ್ಟಿಗೆ ಉಳಿಸ್ಕೊಳ್ಳಿಲ್ಲ ಕನ್ನಡ ಶಾಲೆಗಳ ಅಭಿವೃದ್ಧಿ ಪಡಿಸಲಿಲ್ಲ ಅಂದರೆ ನಾವು ಮನಸ್ಸಾಗಿ ವೇಸ್ಟು ದಂಡ ಪಿಂಡಗಳ ತರ ಮಕ್ಕಳು ಜನ ಇದ್ದು ಭೂಮಿ ಮೇಲೆ ಈ ಭೂಮಿಗೆ ಭಾರವಾಗಿರೋದ್ ಬೇಡ ಸಮಾಜಕ್ಕೋಸ್ಕರ ಈ ನಾಡಿಗೋಸ್ಕರ ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವೇನಾದ್ರೂ ನೆಲ ಜಲ ಭಾಷೆಗೆ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬೆ ಜೈ ನಾಡು ನಮಸ್ಕಾರ ಧನ್ಯವಾದಗಳು